ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್. ನಾನು ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋ ಅಂತೂ ಸಖತ್ತಾಗಿದೆ. ಯಾಕಂದ್ರೆ ಹಳೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೆ ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರ್ತಾರ ಇಲ್ಲ ಗೆಸ್ಟ್ ಗಳಾಗಿ ಬಂದಿದಾರ, ಯಾವ ರೀತಿ ಇರುತ್ತೆ ಈ ವೀಕ್ ಅಂತೆಲ್ಲ ಮಾತಾಡೋಣ. ಈ ಪ್ರೋಮೋದಲ್ಲಿ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಖಂಡಿತವಾಗ್ಲೂ ಈ ವೀಕ್ ಅಲ್ಲಿ ಮಾತ್ರ ನಾವು ಅನ್ಲಿಮಿಟೆಡ್ ಎಂಟರ್ಟೈನ್ಮೆಂಟ್ ತಗೋಬಹುದು. ಇನ್ನು ಮುಖ್ಯವಾಗಿ ಈ ಬಿಗ್ ಬಾಸ್ ಮನೆಗೆ 5 ಜನ ಬಂದಿದ್ದಾರೆ, ಗೆಸ್ಟ್ ಗಳಾಗಿ ಬಂದಿದಾರ, ವೈಲ್ಡ್ ಕಾರ್ಡ್ ಎಂಟ್ರಿ ಇರ್ತಾರೆ ಅಂದ್ರೆ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತ ಹೇಳ್ಬೋದು. ಇವರಲ್ಲಿ ಒಬ್ರು ಯಾರಾದ್ರೂ ವೈಲ್ಡ್ ಕಾರ್ಡ್ ಇರ್ಬೋದು ಅಂತಲ್ಲ ಇದೇ ನೋಡೋಣ. ಮತ್ತೆ ಬಂದಿರೋ 5 ಜನ ಯಾರಂತ ಕೇಳೋದಾದ್ರೆ ಮುಖ್ಯವಾಗಿ ನಮ್ಮ ಚೈತ್ರ ಕುಂದಾಪುರ ಬಂದಿದ್ದಾರೆ, ಮೋಕ್ಷಿತ ಬಂದಿದ್ದಾರೆ, ಅದಾದ್ಮೇಲೆ ತ್ರಿವಿಕ್ರಮ್ ಬಂದಿದ್ದಾರೆ, ಉಗ್ರ ಮಂಜು ಬಂದಿದ್ದಾರೆ, ರಜತ್ ಎಲ್ಲ ಬಂದಿದ್ದಾರೆ. ಇವರು 5 ಜನ ಬಂದಿದ್ದಾರೆ. ಸಖತ್ತಾಗಿದೆ ಪ್ರೋಮೋ ಮಾತ್ರ. ಖಂಡಿತವಾಗ್ಲೂ ಈ ಪ್ರೋಮೋ ಬಗ್ಗೆ ಮತ್ತೆ ಇವತ್ತಿನ ಎಪಿಸೋಡ್ ಬಗ್ಗೆ ಕೂಡ ಮಾತಾಡೋಣ, ಏನೇನೆಲ್ಲ ಇರುತ್ತೆ ಅಂತ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಎಂಟರ್ಟೈನ್ಮೆಂಟ್ ಇಲ್ಲ, ಫುಲ್ ಎಲ್ಲ ಬೋರ್ ಹೊಡಿತಾ ಇದೆ, ವೀಕ್ ಆಗ್ತಾ ಇದೆ ಬಿಗ್ ಬಾಸ್ ಅನ್ನೋ ಟೈಮ್ ಅಲ್ಲಿ ಸರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಪ್ಯಾಲೇಸ್ ಆಗಿ ಕನ್ವರ್ಟ್ ಆಗುತ್ತೆ. ಆ ಕನ್ವರ್ಟ್ ಅಲ್ಲಿ ಗೆಸ್ಟ್ ಗಳಾಗಿ 5 ಜನ ಬಂದಿದ್ದಾರೆ. ಹೇಳ್ದಲ್ಲ, ಚೈತ್ರ, ಮೋಕ್ಷಿತ, ರಜತ್, ತ್ರಿವಿಕ್ರಮ್ ಮತ್ತೆ ಉಗ್ರ ಮಂಜು ಅವರು ಇಷ್ಟು ಜನ ಬಂದಿದ್ದಾರೆ. ಇವರು ಗೆಸ್ಟ್ ಗಳಾಗಿ ಬಿಗ್ ಬಾಸ್ ಮನೆಗೆ ಬಂದಿರ್ತಾರೆ. ಅಲ್ಲಿನ ಕಂಟೆಸ್ಟೆಂಟ್ ಗಳು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಅದೇ ಒಂದು ಟಾಸ್ಕ್ ಆಗಿರುತ್ತೆ ಖಂಡಿತವಾಗ್ಲು. ಆ ಟಾಸ್ಕ್ ಅಲ್ಲಿ ಆಲ್ರೆಡಿ ಗಿಲ್ಲಿ, ಕಾವ್ಯ, ಅಶ್ವಿನಿ ಅವ್ರು ಶುರು ಮಾಡ್ಕೊಂಡಿದ್ದಾರೆ. ಗಿಲ್ಲಿ ರಜತ್ ಅವರು ಕಾವು ಕಾವು ಅಂತಿದ್ರೆ ನೀವು ಕಾವು ಕಾವೆಲ್ಲ ಅಂತ ಅನ್ಬೇಡ, ನಂಗೆ ನೋವಾಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಸಖತ್ತಾಗಿ ಗಿಲ್ಲಿ ಅವ್ರಿಗೆ ಇಂಥವ್ರೇ ಬೇಕು, ಸಿಕ್ಕಿದ್ದಾರೆ ಸಖತ್ತಾಗಿ. ಅದ್ರಲ್ಲೂ ನೀನ್ ರೋದನೆ ಆದ್ರೆ ಅಂದ್ರೆ ರೋದನೆ ಎಕ್ಸ್ಪ್ರೋ ಅಂತೆಲ್ಲ ಹೇಳ್ತಾ ಇದಾರೆ. ಆ ರೀತಿ ಎಲ್ಲ ರೋದನೆ ಕೊಡ್ತಾರೆ. ರಜತ್ ಗೊತ್ತಿರುತ್ತಲ್ಲ, ಸಖತ್ತಾಗಿ ಫನ್ ಎಲ್ಲ ಮಾತಾಡ್ತಾರೆ, ಸಖತ್ತಾಗಿ ಕಾಮಿಡಿ ಕೂಡ ಮಾತಾಡ್ತಾರೆ. ಮಧ್ಯದಲ್ಲಿ ಅಶ್ವಿನಿ ಅವ್ರು ಕೂಡ ಹೇಳ್ತಾರೆ ಏನಂತ ಅಂದ್ರೆ, ನನ್ ವಾಯ್ಸ್ ಕೇಳಿಸ್ತಾ ಇಲ್ವಾ ನಿಮ್ಗೆ ಅಂದ್ರೆ, ನಿಮ್ ವಾಯ್ಸ್ ಸಖತ್ತಾಗಿ ಕೇಳಿಸುತ್ತೆ, ಆದ್ರೆ ಇವತ್ತು ಯಾಕೋ ಕೇಳಿಸ್ತಾ ಇಲ್ಲ ಅಂತೆಲ್ಲ ಹೇಳ್ತಾರೆ. ಸಖತ್ತಾಗಿ ಕಾಮಿಡಿ ಇರುತ್ತೆ, ಸಖತ್ತಾಗಿ ಫನ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಕೂಡ ಇರುತ್ತೆ. ಇವರಲ್ಲಿ ಒಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಾರಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಅನ್ನೇ ಮೆನ್ಷನ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಗೆಸ್ಟ್ ಗಳು ಬರ್ತಾ ಇದ್ದಾರೆ, ಎಂಟರ್ಟೈನ್ಮೆಂಟ್ ಫುಲ್ ಪ್ಯಾಕ್ ಇರುತ್ತೆ, ನೀವು ನೋಡ್ಬೇಕಷ್ಟೇ ಅಂತ. ಇವ್ರು ಕೇವಲ ಗೆಸ್ಟ್ ಗಳಾಗಿ ಮಾತ್ರ ಇರ್ತಾರೆ. ಮೋಸ್ಟ್ಲಿ ಈ ವೀಕ್ ಅಲ್ಲಿ ಎಲಿಮಿನೇಷನ್ ಏನಾದ್ರೂ ಇರ್ಬೋದಾ ಇಲ್ವಾ ಅಂತ ಅಪ್ಡೇಟ್ ಬಂದ್ರೆ ನಾನು ಆಮೇಲೆ ತಿಳಿಸ್ತೀನಿ. ಖಂಡಿತವಾಗ್ಲೂ ಈ ವೀಕ್ ಅಲ್ಲಿ ಈ 5 ಜನ ಅಲ್ಲಿರೋ ಕಂಟೆಸ್ಟೆಂಟ್ ಗಳಿಗೆ ಹೋಟೆಲ್ ಅಲ್ಲಿ ಒಂದೊಂದು ಕೆಲಸ ಒಬ್ಬೊಬ್ರು ಕೊಡ್ತಾ ಇರ್ತಾರೆ, ಒಂದ್ ಟಾಸ್ಕ್ ಎಲ್ಲ ಕೊಡ್ತಾ ಇರ್ತಾರೆ. ಆ ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕು. ಅವ್ರಿಗೆ ಏನಾದ್ರು ಒಂದು ಇಮ್ಯುನಿಟಿ ಕೊಡ್ಬೋದು ಅಂತೆಲ್ಲ ಅನ್ಸುತ್ತೆ. ಇಮ್ಯುನಿಟಿನೋ ಕ್ಯಾಪ್ಟನ್ ಕಂಟೆಂಡರ್ ಏನೋ ಒಂದು ಕೊಟ್ಟು ಹೋಗ್ತಾರೆ. ಹೋಗ್ಬೇಕಾದ್ರೆ ಒಂದು ವಾರ ಪೂರ್ತಿ ಇರ್ತಾರೆ. ಯಾಕಂದ್ರೆ ಅದು ವೀಕೆಂಡ್ ಬರೋವರೆಗೂ ಇರ್ತಾರೆ. ಅವ್ರ ಫ್ಯಾಮಿಲಿ ಕಡೆಯಿಂದ ಒಂದು ಮೆಸೇಜ್ ಕೂಡ ಬರುತ್ತೆ. ಅಂದ್ರೆ ಸೋಷಿಯಲ್ ಮೀಡಿಯಾ ಅಬ್ಸರ್ವ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅವ್ರು ಬಂದಾಗ "Well played one week, I miss you" ಅಂತ ಮಂಜು ಅವರ ಮಿಸ್ಸಸ್ ಅವರೊಂದು ಟ್ವೀಟ್ ಮಾಡಿದ್ದಾರೆ, ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆದ ಕಾರಣ ಅವ್ರು ಒಂದು ವಾರ ಮಾತ್ರ ಇರ್ತಾರ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ನಾವು ಇಂಥವ್ರು ಬೇಕಾಗಿತ್ತು ಮರ, ಇವ್ರು ಬೇಕಾಗಿತ್ತು ಟಾಸ್ಕ್ ಎಲ್ಲ ಆಡಕ್ಕೆ, ಇವ್ರಿಗೆಲ್ಲ ಬುದ್ಧಿ ಹೇಳಕ್ ಯಾರು ಬರ್ಬೇಕಾಗಿತ್ತು ಅಂತ ಅನ್ನೋ ಟೈಮಲ್ಲಿ ಸರಿಯಾಗಿ ಕರ್ಕೊಂಡ್ ಬಂದಾರೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇನ್ಮೇಲೆ ಫುಲ್ ಎಂಟರ್ಟೈನ್ಮೆಂಟ್ ಇರುತ್ತೆ ಈ ವೀಕ್ ಅಲ್ಲಿ.
ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲ, ಕೇವಲ ಗೆಸ್ಟ್ಗಳು ಮಾತ್ರನೇ. ಚೈತ್ರ ಅವರಾಗಿರ್ಬೋದು, ಮೋಕ್ಷಿತ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಇವ್ರಾಗಿರ್ಬೋದು ಯಾರು ಮೋಕ್ಷಿತ, ಇವರೆಲ್ಲ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಉಗ್ರಂ ಮಂಜು ಅಂತೂ ಒಳ್ಳೆ ಲುಕ್ ನೋಡಿದ್ರೆ ತುಂಬಾ ವೈಲೆಂಟ್ ಆಗಿರುತ್ತೆ. ಇವ್ರಿಗೆ ನನಗೆ ಅನ್ಸುತ್ತೆ ಮಹಾರಾಜ ಕಾನ್ಸೆಪ್ಟ್ ಇತ್ತಲ್ಲ, ಆ ಕಾನ್ಸೆಪ್ಟ್ ಒಂದ್ಸಲ ಕೊಡ್ಬೇಕಂತ ಇವ್ರಿಗೆ. ಯಾಕಂದ್ರೆ ಆ ಕಾನ್ಸೆಪ್ಟ್ ಕೊಟ್ಟಾಗ ಸಖತ್ ನೆನಪಾಗಿತ್ತು ನಮ್ಗೆ. ಯಾರ ಸುಧೀರ್ ಅವ್ರು ಕೊಟ್ಟಿರಲ್ಲ ಕಾನ್ಸೆಪ್ಟ್ ಕಪಟ ರಾಜ ಅಂತ, ಆ ರಾಜ ಇವ್ರು ಕೊಟ್ರೆ ಏನೋ ಆದ್ರೆ ಈಗ ಕೊಟ್ಟಿದ್ರೆ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಇತ್ತು, ಸಖತ್ತಾಗಿತ್ತ ಇತ್ತು, ಸೂಪರ್ ಹಿಟ್ ಆಗ್ತಾ ಇತ್ತು ಅಂತ ಅನ್ಸ್ತಾ ಇತ್ತು. ಆ ಟಾಸ್ಕ್ ಒಂದ್ಸಲ ಕೊಟ್ರೆ ಹೇಗಿರುತ್ತೆ ಅಂತ ನೋಡ್ಬೇಕು. ಮತ್ತೆ ಈ ವೀಕ್ ಇವರು ಐದ್ ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಅಲ್ಲ, ಕೇವಲ ಗೆಸ್ಟ್ ಗಳಾಗಿ ಮಾತ್ರನೇ ಬಂದಿದ್ದಾರೆ. ಮತ್ತೆ ನಿಮ್ಗೆ ಪ್ರೋಮೋ ನೋಡಿದಾಗ ಈ ಐದ್ ಜನದಲ್ಲಿ ನಿಮ್ಗೆ ಲಾಸ್ಟ್ ಸೀಸನ್ ಯಾರು ಇಷ್ಟ ಆಗಿದ್ರು, ಯಾರು ಇಷ್ಟ, ಯಾಕೆ ಇಷ್ಟ ಆಗ್ತಾ ಇದ್ರು ಅಂತ ಕಮೆಂಟ್ ಮಾಡಿ. ಪ್ರೋಮೋ ಅಂತೂ ಸಖತ್ತಾಗಿದೆ. ಈ ವಾರ ಮಾತ್ರ ಎಂಟರ್ಟೈನ್ ಮಾತ್ರ ಫುಲ್ ಇರುತ್ತೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.